A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಎಐಸಿಸಿ ಕಾಂಗ್ರೆಸ್ ಭವನದಲ್ಲಿ ಎಐಸಿಸಿ ಹ್ಯೂಮನ್ ರೈಟ್ಸ್ ಸದಸ್ಯರ ಕೋರ್ ಕಮಿಟಿ ಮೀಟಿಂಗ್ ನಡೆಯಿತು. ಈ ಸಂದರ್ಭದಲ್ಲಿ ಶಬೀರ್ ಅಹಮದ್ ಡಾಲಾಯತ ಮಾತನಾಡಿ, ಪ್ರಸ್ತುತ ಲೋಕಸಭಾ ಚುನಾವಣೆಯ ವಿಜಯಪುರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಪ್ರತಿ ಸದಸ್ಯರು ಮಾಡುತ್ತಿರುವ ಕಾರ್ಯಗಳ ವಿವರ ಪಡೆಯಲಾಯಿತು. ಅದರ ಜೊತೆಗೆ ಇದೇ ತಿಂಗಳು ಏಪ್ರಿಲ್ 26ನೇ ತಾರೀಕಿನಂದು ವಿಜಯಪುರ ಜಿಲ್ಲೆಗೆ ಆರಂಭಿಸುತ್ತಿರುವ ಶ್ರೀ ರಾಹುಲ್ ಗಾಂಧಿ ಅವರ ಸಮಾವೇಶ ಯಶಸ್ವಿಗೊಳಿಸುವ ಬಗ್ಗೆ ಚರ್ಚಿಸಲಾಯಿತು ಮತ್ತು ಪ್ರತಿ ತಾಲೂಕಿನಿಂದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಪಾಲ್ಗೊಳ್ಳುವಂತೆ ಪ್ರೇರೇಪಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸೂಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಕೆಲವು ಸದಸ್ಯರುಗಳು ಹೊಂದಿರುವ ಲೋಪದೋಷಗಳು ಹಾಗೂ ಅವರಿಗೆ ಬೇಕಾಗಿರುವ ಸಲಹೆಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಮತ್ತು ವಿಜಯಪುರ, ಬಾಗಲಕೋಟ, ಕಲಬುರಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬೀರ್ ಅಹಮದ್ ಡಾಲಾಯತ, ಜಿಲ್ಲಾ ಪಡದಾನ ಕಾರ್ಯದರ್ಶಿ ಸೈಫಾನ್ ಮೂಲಕ ಡಾಂಗೆ, ಮುಖ್ಯ ಅತಿಥಿ ದೇವರಹಿಪ್ಪರಗಿಯ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮತ್ತು ಕಾಂಗ್ರೆಸ್ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರಾದ ಲಲಿತಾ ದೊಡ್ಡಮನಿ, ವಿಜಯ ಜಾಧವ್, ಹಮೀದಾ ಇನಾಮದಾರ್, ರಶೀದ್ ಸಿಂದಗೀಕರ್, ದಾದಾಪೀರ್ ಚನೇಗಾಂವ್, ನಬೀಸಾಬ್ ತಾಂಬೆ, ನಬೀಸಾಬ್ ಮುಲ್ಲಾ, ಸರಸ್ವತಿ ಬಿರಾದಾರ್, ರೇಣುಕಾ ಕಬಾಡಿ, ರಂಜಿತ್ ಕುಮಾರ್ ಜಾಧವ್, ಬಾಹುಬಲಿ ಗುಂಡಾಪುರ್, ಅನೀಫ್ ಕಲಾದಗಿ ಮುಂತಾದವರು ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಶ್ರೀ ಶಬ್ಬೀರ್ ಅಹಮದ್ ಡಾಲಾಯತ್, ಎಐಸಿಸಿ ಹ್ಯೂಮನ್ ರೈಟ್ಸ್ ವಿಜಯಪುರ ಉಸ್ತುವಾರಿಗಳು.
ಗ್ಯಾರಂಟಿ 5 ಯೋಜನೆ ಈಗ ಸಕ್ಸಸ್ ಆಗ್ಯಾವ. ಮುಂದಿನ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಅದಾವ. ಅದು ಮೇನ್ ಇಂಪಾರ್ಟೆಂಟ್ ಅದ, ಮನಿ ಮನಿಗೆ ಹೋಗಿ ತಿಳಿಸುದು. ಈಗ ಒಂದ್ ಹೆಣ್ಮಕ್ಳಿಗೆ 1 ಲಕ್ಷ ರೂಪಾಯಿ ಕೊಡೋರು ಅದಾರ ಅಂದ್ರೆ ತಿಂಗಳಿಗೆ 8,500 ರೂಪಾಯಿ. ಇದು ನಾವು ವಿಶೇಷವಾಗಿ ಡೋರ್ ಟು ಡೋರ್ ತಿಳಿಸ್ಬೇಕಿದು. ಎಲ್ಲ ಫಂಕ್ಷನ್ನಾಗ ನಿಂತ ಕೇಸಿಂದ ಹೇಳಿ ಹೋದ್ರ ಅವು ಮನೆ ತನ ಮುಟ್ಟುದಿಲ್ಲ. ನೋಡಿ, ನಾ ಎಲ್ಲ ಕನ್ಫ್ಯೂಸ್ ನಡೆದ, ಸ್ವಲ್ಪ ಇದು ನಡೆದ್ರಿ. ಅವು ಮನೆ ತನ ಮುಟ್ಲಾಕತ್ತಿಲ್ಲ, ಸ್ಲಮ್ ಏರಿಯಾದಾಗ ಮುಟ್ಲಾಕತ್ತಿಲ್ಲ. ಇದು ನಿಮ್ಮ ಜವಾಬ್ದಾರಿ ಎಲ್ಲಾರ್ದು ಅಲ್ಲಿ ಮುಟ್ಸೋದು. ಒಂದೊಂದ್ ಲಕ್ಷ ರೂಪಾಯಿ ರೀ. ಯಾವ ಸರ್ಕಾರ ಕೊಟ್ಟದ ಇನ್ನೂ ತನ? ದೇಶ ಸ್ವಾತಂತ್ರ್ಯ ಬಂದ 70 ವರ್ಷ ಆಯ್ತು. ಯಾವ ಯಾವ ಕಾಂಗ್ರೆಸ್ ಸರ್ಕಾರ ಬಂದದ ಆವಾಗೆ ಅಭಿವೃದ್ಧಿ ಕೆಲಸಗಳು ಆಗ್ಯಾವ. ಇನ್ನೂ ತನ ಬಿಜೆಪಿದಿಂದ ಒಂದು ಅಭಿವೃದ್ಧಿ ಕೆಲಸ ಆಗೇ ಇಲ್ಲ. ಬರೇ ಜಗಳನೇ ಹಾಕೋದು ಹೊಂಟಾವ. ಬರೇ ಕೋಮುವಾದಿ, ಇದು ಅದು, ಮಂದಿರ್ ಮಸೀದ್, ಇಂಡಿಯಾ ಪಾಕಿಸ್ತಾನ ಇದೇ ಹಾಕೋದು ಬಂದಾವ. ಒಳ್ಳೆ ಕೆಲಸ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆಗ್ಯಾವ. ಆಗುದನು ಮುಂದೆ ಕಾಂಗ್ರೆಸ್ ಪಕ್ಷದಿಂದ, ಬಿಜೆಪಿದಿಂದ ಏನೂ ಆಗುದಿಲ್ಲ. ಯಾರು ಬಿಜೆಪಿಗೆ ಇದ್ರ ಮ್ಯಾಗ ಇಡೇ ಬ್ಯಾಡ್ರಿ ಅಂತ ನೀವು ಅವ್ರಿಗೆ ತಿಳಿಸೇ ಬಿಡ್ರಿ. ಯಾ ಮನಿ ಮನಿಗೆ ಹೋಗ್ತೀರಿ, ತಿಳಿಸೇ ಬಿಡ್ರಿ. ಈ ಗ್ಯಾರಂಟಿ ನಾವಂತರೂ ಅವ್ರು ಸುಳ್ಳು ಹೇಳ್ತಾರ, ಮಾಡುದಿಲ್ಲ ಅಂತ ಹೇಳಿದ್ರು. ನೀವು 5 ಗ್ಯಾರಂಟಿ ಚಾಲೂ ಆಗ್ಯಾವ ಈಗ.
ಅದೇ ರೀತಿ ಇದನ್ನು ನಾವು ಅದೇ ಅಧಿಕಾರಕ್ಕೆ ಬಂದ್ರ ಮರು ದಿವಸದಿಂದ ಚಾಲೂ ಆಗ್ತಾವ ಇವು. ಇದು ಎಲ್ಲ ತಿಳಿಸೋ ಜವಾಬ್ದಾರಿ ನಮ್ಮ ನಿಮ್ದು ಅದ. ಈಗ ನಮ್ಮ ಬಹಳಷ್ಟು ಜನ ಬಂದು ಹೋಗ್ಯಾರ ಇಲ್ಲಿ. ಈಗ ಅವರು ಸ್ವಲ್ಪ ತಡ ಆಗಾನ ಅವ್ರಿಗೂ ಇದು ಮೆಸೇಜ್ ಮುಟ್ಟಸ್ರಿ. ಎಲ್ಲರೂ ಮಾಡ್ಕೊಂಡು ಹೋಗೋಣ ಅಂತ ನಾ ಈ ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ AICC. ಇದೇ ಸಂದರ್ಭದಲ್ಲಿ ನಾ ನಮ್ಮ ಆಫೀಸ್ಗೆ ಬಂದಂತ ನಮ್ಮ ಲಲಿತಾ ದೊಡ್ಡಮನಿಯವರಿಗೆ ಎರಡು ಮಾತು ಮಾತಾಡ್ಬೇಕಂತ ನನ್ನ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇರ್ತಕ್ಕಂತಹ ಮಹಾಚುನಾವಣೆಯ ನಿಮಿತ್ತ, ಯಾಕೆಂದ್ರೆ ಬಹಳಷ್ಟು ಜನ ಪ್ರಧಾನಿಗಳಾಗಿ ಹೋದ್ರು. ಯಾವ ಪ್ರಧಾನಿನೂ ನಮ್ಮ ದೇಶವನ್ನ ಉನ್ನತ ಮಟ್ಟಕ್ಕೆ ಒಯ್ದಿದ್ರು. ಈ 10 ವರ್ಷದಿಂದ ಏನ್ ಪ್ರಧಾನಿ ಬಂದ್ರು ಯಾವ ಮಟ್ಟಕ್ಕೆ ಹೋಗ್ಯದ ಅಂತಂದ್ರ ದೇಶನೇ ಇನ್ನೊಂದ್ ಸ್ವಲ್ಪ ಆದ್ರೆ ಒಂದಿಬ್ಬರಿಗೆ ಮಾರಿ ಹೋಗ್ಬಿಡು ಪ್ರಸಂಗ ಬಂದದ. ಅವ್ರ ಹೆಸರು ನಿಮಗೆ ಹೇಳ್ಬೇಕಾಗ್ತದೆ ಇವತ್ತು, ಅಂದಾನಿ ಅದಾನಿ ಅಂತ. ಅವ್ರಿಬ್ರು ಅಂದಾನಿ ಅಂದ್ರೆ ಅನ್ಕೊಂಡು ಹೋಗ್ಬಿಡ್ತಾನೆ, ಇವ ಅದಾನಿ ಅಂದ್ರೆ ಇದಾನ ಅಂತ ಇದ್ದ ಕಡೆ ಹೋಗ್ಬಿಡ್ತಾನ. ಅದಕ್ಕೆ ದೇಶ ಮಾರೋ ಸಲುವಾಗಿ ನಿಂತಾರೆ ಇವರು. ಅದಕ್ಕೆ ನಮ್ಮ ಮಹಾನಾಯಕರು ನೋಡ್ರಿ, ನೀವು ಸಂಸತ್ತಿದ್ದ ಹೊರಗೆ ಹಾಕಿದ್ರು ಕೂಡ ಉದ್ದೇಶಪೂರ್ವಕ ಕ್ವಶನ್ ಕೇಳ್ತಾರ ಬಾ, ಪ್ರಶ್ನೆ ಕೇಳ್ತಾರ ಬಾ ಅಂತ ಹೊರಗೆ ಹಾಕಿದ್ರು ಕೂಡ ಅವ್ರು ಹೇಳಿದ್ರು, ನನಗೆ ಗಲ್ಲಿಗೇರಿಸಿದ್ರು ನಾ ಇದೇ ಹೋರಾಟ ಮಾಡ್ತೇನೆ ಅಂತಕ್ಕಂಥ ನಮ್ಮ ಮಹಾನಾಯಕರು. ಮೊಟ್ಟ ಮೊದಲಿಗೆ ನಾವು ರಾಹುಲ್ ಗಾಂಧಿ ಸಾಹೇಬರಿಗೆ ನಾವು ಚಿರಋಣಿ ಮತ್ತು ಅವ್ರಿಗೆ ಧನ್ಯವಾದ ಹೇಳ್ಬೇಕಾಗ್ತದೆ. ನಿಮಗೆ ಹೇಳ್ತೀನಿ, ನಮ್ಮ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ 177 ಡಿಬೇಟ್ಗಳನ್ನು ಕೊಟ್ಟಾರ, ಮಾಧ್ಯಮದವರಿಗೆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾರ. ಆದ್ರ 10 ವರ್ಷದ ನರೇಂದ್ರ ಮೋದಿ ಜೀರೋ ಅದ. ಈ ಸಾರಿ ಬಹುತೇಕ ಜೀರೋ ಆಗ್ತಾರೆ. ಅವ್ರಿಗೆ ಭಯ ಹುಟ್ಟ್ಯದ. ನಿಮ್ಮೊಂದು ಮಾತು ಹೇಳ್ತೀನಿ ನಾ ಇವತ್ತು, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ 150 ದಾಟೋದಿಲ್ಲ ಬಿಜೆಪಿ ಅವರು. ನಮ್ಮ ಸರ್ಕಾರ ಗ್ಯಾರಂಟಿ ಬಂದೇ ಬರ್ತದೆ. ಬಿಜಾಪುರದಿಂದ 18ರಿಂದ 23 ತನಕ ನಮ್ಮ ಬಿಜಾಪುರ ನಮ್ಮ ರಾಜ್ಯದ ಒಂದು ಕಾಂಗ್ರೆಸ್ 23 ಅದಾವ. ಎಲ್ಲ ಬರೀ 20 ಹಾಕತ್ತಾರ, ಎಲ್ಲಿ ಸುಳ್ಳು ಹೇಳಬಾರ್ದು ಅಂತ ಹೇಳಿ 23 ಮ್ಯಾಲ ಆಗ್ತವೆ. ಅದಕ್ಕೆ ಘಟಾನುಘಟಿಗಳು ಮನೆಗೆ ಹೋಗ್ತಾರೆ. ಅದಕ್ಕೆ ಹೆಂಗರೆ ಮಾಡಿ ನಾವು ದೇಶವನ್ನ ಸುರಕ್ಷಿತವಾಗಿ ಎಲ್ಲರೂ ಅಣ್ಣತಮ್ಮಂದ್ರಾಗಿ ಇರ್ಬೇಕಪ್ಪ ಅಂದ್ರೆ ರಾಹುಲ್ ಗಾಂಧಿ ಅಂತ ನಾಯಕರು ಇರ್ಬೇಕಾಗ್ತದೆ. ನಾವು ಅವ್ರ ಕೈಯೊಳಗೆ ಕೆಲಸ ಮಾಡೋರು ನಾವೆಲ್ಲ ಇರ್ಬೇಕಾಗ್ತದೆ. ಅದಕ್ಕಾಗಿ 26ನೇ ತಾರೀಕಿಗೆ ಬರಾಕತ್ತಾರ ಅವರು ನಮ್ಮ ಬಿಜಾಪುರಕ್ಕೆ. ನಾವು ಅವ್ರು ಬರ್ಬೇಕಾದ್ರೆ ನಾವು ಏನೇನ್ ಮಾಡ್ಬೇಕು ಅನ್ನೋ ಬಗ್ಗೆ ರೂಪರೇಷೆ ಮತ್ತು ತಯಾರಿ ಹೆಂಗ್ ಮಾಡ್ಬೇಕು ಅನ್ನೋ ಬಗ್ಗೆ ನಮ್ಮ 4 ಜಿಲ್ಲೆ ಉಸ್ತುವಾರಿಗಳು, ಧೀಮಂತ ನಾಯಕರು ಮತ್ತು ಛಲಗಾರರಾಗಿರ್ತಕ್ಕಂಥ ಶ್ರೀ ಶಬ್ಬೀರ್ ಅಹ್ಮದ್ ಡಾಲಾಯ್ ಸಾಹೇಬರು ತಮ್ಮಿಂದ ನಮಗೆ ಸಲಹೆ ಸೂಚನೆ ನೀಡಬೇಕಾಗಿ ಮತ್ತು ತಮ್ಮ 4 ವಿಚಾರಗಳನ್ನು ತಿಳಿಸಬೇಕಾಗಿ.
AICC ಹ್ಯೂಮನ್ ರೈಟ್ ಬಾಹುಬಲಿ ಅವರಿಗೆ ಒಂದು ಪೋಸ್ಟ್ ಕೊಟ್ಟು ನಮ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗೈತಿ. ಅವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಾರ, ಅವನ ಗುಣ ನೋಡಿ ಅದು ಕೊಟ್ಟಾರಂತ ನಂಗೆ ಆ ದೇವರಲ್ಲಿ ಭಾಳ ಕೃತಜ್ಞತೆ ಬೇಡ್ಕೊಂತೀನಿ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಬಂದವರಿಗೆ ಒಂದು ಸ್ಥಾನಮಾನ ಕೊಡಬೇಕು, ಎಲ್ಲರ ದೃಷ್ಟಿಯಲ್ಲಿ ಇದು ಒಳ್ಳೇದೇ. ಮತ್ತು ನಮ್ಮ ಈಗ ಏನ್ ಮಾಡ್ಬೇಕಂದ್ರೆ ಕಾಂಗ್ರೆಸ್ ಪಾರ್ಟಿ ಒಳಗ ಏನ್ ನಮ್ಮ ಪಕ್ಷ ಒಳಗ ದುಡಿತಾರಲ್ಲ ಅವ್ರು ಎಷ್ಟೇ ಬಡವರಿರ್ಲಿ, ಎಷ್ಟೇ ಜಾತಿ ವೈಸ್ ನೋಡಬಾರ್ದು, ಶ್ರೀಮಂತಿಕೆ ಅನ್ನೋದು ಇಲ್ಲಿ ಬಳಸಬಾರ್ದು. ಅದು ಪಕ್ಷ ಒಳಗ ಯಾರ ನಿಯತ್ತಿನಿಂದ ದುಡಿತಾರಲ್ಲ ಅವರಿಗೆ ಒಂದು ಸ್ಥಾನಮಾನ ಅಂತ ಕೊಡ್ಲೇಬೇಕು. ಈಗ ಕೊಟ್ಟಿದ್ದಾರೆ, ಈಗ ಅವ್ರ ಪಕ್ಷ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಮೊದಲ ಬಿಜೆಪಿದವರು ಇದ್ರು, ಆಗ ಈಗ ಈ ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿದ್ದಾರೆ, ಅವ್ರು ನಿಯತ್ತಿನಿಂದ ಕೆಲಸ ಮಾಡ್ತಾರೆ. ನೀವು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಕ್ಕೆ ನಮಗೆ ತುಂಬಾ ಖುಷಿಯಾಗಿದೆ. ಹಾಗೂ ಈಗ ಇವು ಈಗ ಗ್ಯಾರಂಟಿ ಕಾರ್ಡುಗಳನ್ನು ಕೊಡಕತ್ತಾರಲ್ಲ, ಈಗ ಬಾಹುಬಲಿ ಕೂಡ ನೀವು ಒಂದು ನಿಮ್ಮೂರಲ್ಲಿ ಒಂದು ಇದು ಮಾಡು, ಕಮಿಟಿ ಮಾಡು. ಕಮಿಟಿ ಅಂದ್ರೆ ಒಂದು 15-20 ಮಂದಿ ಸೇರಿಸಿ ಗ್ಯಾರಂಟಿ ಕಾರ್ಡ್ ಕೊಡು, ಒಟ್ಟು ಅದರ ಬಗ್ಗೆ ಮಾಹಿತಿ ಕೊಡು. ಅಂದ್ರೆ ಇದರಿಂದ ಇದು ಆಗ್ತೈತಿ ಗ್ಯಾರಂಟಿ ಕಾರ್ಡ್ದಿಂದ. ಈ ಗ್ಯಾರಂಟಿ ಬಗ್ಗೆ ಕೊಟ್ಟಾರ ಒಂದು 5, ಈಗಾಗಲೇ 5 ಕೊಟ್ಟಾರ ಗ್ಯಾರಂಟಿಗಳು. ಅದು ಬಹಳ ಜನಕ್ಕೆ ಉಪಯೋಗ ಆಗೈತ್ರಿ ಸರ್, ಹೌದಲ್ರಿ?
ಹೌದ್ರಿ.
ಹೆಣ್ಮಕ್ಳಿಗಂತೂ ಎಲ್ಲರಿಗೂ ಉಪಯೋಗ ಆಗೈತಿ. ಒಂದು ಕರೆಂಟ್ ಬಿಲ್ ಇರ್ಬೋದು, ಬಸ್ಸಿನ ಫ್ರೀ ಇರ್ಬೋದು, ಮತ್ತ ಏನ್ ಈಗ ಎಲ್ಲಾ ರೇಟ್ ಜಾಸ್ತಿ ಆಗ್ಯಾವಲ್ರಿ, ಅದ್ರ ಬಗ್ಗೆ ಅವರಿಗೆ ಅರಿವಾಗೈತಿ. ಬಿಜೆಪಿ ಸರ್ಕಾರ ಇದ್ದಾಗ ನಮಗೇನು ಉಪಯೋಗ ಆಗಿದ್ದಿಲ್ಲ, ಈಗ ಕಾಂಗ್ರೆಸ್ ಇಂದ ನಮ್ಗೆ ಎಷ್ಟೋ ಹೆಣ್ಮಕ್ಳಿಗೆ ನಮಗ ಬಡವರಿಗೆ ನಮ್ಗೆ ಒಂದ್ ಸ್ಥಾನಮಾನ ಸಿಕ್ಕೈತಿ, ಒಂದು ಗೌರವ ಸಿಕ್ಕೈತಿ. ಮತ್ತೆ ನಮಗ ಒಂದ್ ಹೊತ್ತಿಗೆ ಊಟ ಇಲ್ಲ ಅಂದ್ರೂ ಇದು ಒಂದ್ 2000 ಗೃಹಲಕ್ಷ್ಮಿ ಒಂದ್ 2000 ನಮ್ಗ ಮನಿ ಸಂಸಾರ ನಡ್ಯಾಕತ್ತೈತಿ ಅಂತನೂ ಅವ್ರಿಗೆ ಒಂಥರ ಹೆಮ್ಮೆ ಆಗೈತಿ ಸರ್ ಹೆಣ್ಮಕ್ಳಿಗೆ. ಮನೆ ಹೆಣ್ಮಕ್ಳ ಎಲ್ಲ ಒಂದ್ ಕೇಳಿದೆ ಸರ್ ನಾನು, 2-2 ಸಾವಿರ ಸೇರ್ಸಕಿ ಹೆಣ್ಮಕ್ಳು ಒಂದ್ ಫ್ರಿಜ್ ತಗೊಂಡಾಳ.
ಹ್ಮ್.
ಒಂದು ಪಕ್ಷದಿಂದ ಆಕಿ ಬಂದ ದುಡ್ಡದಲ್ಲಿ ಬಂದು ಫ್ರಿಜ್ ತಗೊಂಡಾಳ್ರಿ. ಹಂಗೆ ಹೆಣ್ಮಕ್ಳು ಒಂದ್ 2-2 ಸಾವಿರ ಸಿಕ್ಕದ ಎಷ್ಟೋ ಈ ಗಂಡಂದಿಯರು ಕುಡಿತಾರ ಅಂತ ಹೇಳಿ ರೊಕ್ಕ ಕೊಡಂಗಿಲ್ಲ ಹೆಣ್ಮಕ್ಳಿಗೆ.
ರಾಜ್ಯಕ್ಕೆ ಫಸ್ಟ್ ಬಂದ ಒಬ್ಬ ಹುಡುಗ, ಅವರ ತಾಯಿ ಹುಡುಗ, ಅದು 2000 ತಗೊಂಡು ಒಬ್ಬ ಫಸ್ಟ್ ಸೆಕೆಂಡ್ ಇದು ಸೆಕೆಂಡ್.
ಹಾ ಹಾ ಹಂಗೆ ಎಲ್ಲ ಒಂದ್ ಕುಟುಂಬಗಾಗ್ಲಿ ಒಂದ್ ಪಕ್ಷದಿಂದ ಎಲ್ಲಾ ಒಂದ್ ಕುಟುಂಬಕ್ಕೆ ಎಷ್ಟೋ ಅನುಕೂಲ ಆಗೈತ್ರಿ ಸರ್. ಈ ಗ್ಯಾರಂಟಿಗಳಿಂದ ಆಯ್ತು. ಈಗ 1 ಲಕ್ಷ ಏನ್ ಕೊಡ್ತಾ ಇದಾರಲ್ಲ, ಅದನ್ನು ಒಂದ್ ವರ್ಷದಲ್ಲಿ ಮುಂದ ರಾಹುಲ್ ಗಾಂಧಿ ಅವರು ಪ್ರಧಾನ ಮಂತ್ರಿ ಆದ್ರೆ ಅದನ್ನು ನಾನು ಆಸೆ ಈಡೇರಿಸ್ತೀನಿ ಅಂತ ಎಲ್ಲ ಹೇಳ್ಕೊತ ಬರಕತ್ತಾರ. ಹಂಗೆ ನಮ್ಮ ಪಕ್ಷದಿಂದ ಯಾರು ದುಡ್ತಾರಲ್ಲ ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ಬೇಕಂತ ನನ್ನ ಅಭಿಪ್ರಾಯ.
ಮೇಡಮ್ ಅವರೇ, ಧನ್ಯವಾದಗಳು.
सर पूरा काला है।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.